ನಮಸ್ಕಾರ ನನ್ನವರೇ, ನಾನು ನಿಮಗೆ ಇವತ್ತೊಂದು ಪ್ರೀಮಿಯಂ ಇನ್ವೆಸ್ಟ್ಮೆಂಟ್ ಪ್ರಾಪರ್ಟಿ ಆಪ್ಷನ್ ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ಡೈರೆಕ್ಟ್ ಪಾಪನಾಶಿನಿ ರಿವರಿಗೆ ಟಚ್ ಆಗಿರುವಂತಹ 60 ಸೆಂಟ್ಸಿದ್ದು ಪಟ್ಟ ಜಾಗ. ದಯವಿಟ್ಟು ಕಂಪ್ಲೀಟ್ ವಿಡಿಯೋ ನೋಡಿ, ಇದರ ಫುಲ್ ಸ್ಪೆಸಿಫಿಕೇಶನ್ಸ್ ಮತ್ತು ಪ್ರೈಸಿಂಗನ್ನು ತಿಳಿದುಕೊಳ್ಳಲು.
ನಮಸ್ಕಾರ ನನ್ನವರೇ, ನಿಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಪ್ರಕೃತಿ ಪ್ರಿಯರಿಗೆ ಒಂದು ಸ್ವಲ್ಪ ಓವರ್ the budget property ತೋರಿಸಲಿಕ್ಕೆ ಹೊರಟಿದ್ದೇನೆ. ಸಮುದ್ರದ ಹತ್ತಿರ ಮತ್ತು ಪಾಪನಾಶಿನಿ ನದಿಗೆ ತಾಕೊಂಡಿರೋ ಒಂದು 60 ಸೆಂಟ್ಸ್ ಪಟ್ಟಾ ಜಾಗ, ಅಂದರೆ 26,100 ಚದರಡಿ ರೋಡ್ ಟಚ್ ಪ್ರಾಪರ್ಟಿ ಇರುವಂಥದ್ದು ನಾನು ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ. ಉಡುಪಿ ಜಿಲ್ಲೆಯ ಕಟ್ಪಾಡಿ ನ್ಯಾಷನಲ್ ಹೈವೇಯಿಂದ ಕೇವಲ 2.1 kilometre concrete road touch property ಮತ್ತು ಮಟ್ಟು ಬೀಚಿಂದ ಕೇವಲ 850 ಮೀಟರ್ ವಾಕಬಲ್ ಡಿಸ್ಟೆನ್ಸಲ್ಲಿ ಈ ರಿವರ್ ಟಚ್ ಪ್ರಾಪರ್ಟಿ ಬರ್ತದೆ. ಈ ನದಿಯ ಮೂಲ ಏನಂತೇಳಿದ್ರೆ ಪಾಪನಾಶಿನಿ ನದಿ. ಇದರಲ್ಲಿ ಪಿನಾಕಿನಿ ನದಿಯ ಮೂಲ ಸ್ರೋತ ಸಹ ಉಂಟು. ನಿಮಗೆ ಪ್ರಶಾಂತವಾದ ಜಾಗ, ಇದು ರಿವರ್ ಟಚ್ ಇರುವಂಥ ಪ್ರಾಪರ್ಟಿ. ಈಗ ಎಷ್ಟೋ ಜನ ಸಮುದ್ರ ಜಾಗ ಅಥವಾ ನದಿ ಜಾಗ ಅಂತ ಹೇಳ್ಬೇಕಾದ್ರೆ ಸರ್ ನೀರು ತುಂಬ ಮುಂದೆ ಬರ್ತದಲ್ಲ ಅಂತೇಳಿ ಹೇಳ್ತಾರೆ. ಅದು ನಿಮಗೆ ಹೇಳಿಬಿಡ್ತೀನಿ ಹಾಗಂತೇಳಿ ವಿಡಿಯೋದಲ್ಲಿ. ಸೊ ಇಲ್ಲಿ ನಿಮಗೆ ತೆಂಗಿನದು ಇದು ಹಾಕಿದ್ದಾರೆ ನೋಡಿ, ಇಲ್ಲಿ ತನಕ ಗರಿಷ್ಠ ಮಟ್ಟ ನಿಮಗೆ ಮಳೆಗಾಲದಲ್ಲಿ ನೀರು ಬರ್ತದೆ. ಇಲ್ಲಿ ನಿಮಗೆ ಡ್ರೈನೇಜ್ ಸಿಸ್ಟಮ್ ಸಹ ಮಾಡಿಟ್ಟಾಗಿದೆ. ಹೆಸರಿಗಂತ ಒಂದು ಮನೆ ಉಂಟು, ಮತ್ತೆ ನಿಮಗೆ ಡೋರ್ ನಂಬರ್ ಇರೋದ್ರಿಂದ ಈ ಪಟ್ಟ ಜಾಗದಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ಏನು ತೊಂದರೆ ಇಲ್ಲ. ಈಗ ಈ ಪ್ರಾಪರ್ಟಿ ಎಂಥವರಿಗೆ ಅಂತ ಹೇಳಿ, ಸೊ ಪ್ರಕೃತಿ ಪ್ರಿಯರಿಗೆ ಈ ಪ್ರಾಪರ್ಟಿ ಹೇಳಿ ಮಾಡಿಸಿದ್ದು. ಬೆಂಗಳೂರಿನ 2 BHK ಪ್ರಾಪರ್ಟಿಯಲ್ಲಿ ಈ ಪ್ರೈಸ್ ನಿಮಗೆ ಬರ್ತದೆ. ಸೊ ಪ್ರಾಪರ್ಟಿ ಆಸ್ಕಿಂಗ್ ಪ್ರೈಸ್ ಇದು ಆ್ಯಕ್ಚುಲಿ ಡೆಸ್ಪರೇಟ್ ಅಲ್ಲಿ ಸೆಲ್ಲಿಂಗ್ ಆಗ್ತಿರೋ ಒಂದು ಪ್ರಾಪರ್ಟಿ ಆ್ಯಕ್ಚುಲಿ. ಸೊ ತುಂಬ ಕಮ್ಮಿಗೆ ಅಂತ ಹೇಳಿ ಕೊಡ್ತಿದ್ದಾರೆ. ನಾವು ಇದನ್ನು ಯೂಶಲಿ ಇಂಥ ಪ್ರಾಪರ್ಟೀಸ್ ಆನ್ಲೈನಲ್ಲಿ ಹಾಕೋದಿಲ್ಲ, ಬಟ್ ನಮಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಇಷ್ಟು ಒಳ್ಳೆ ರೀತಿ ಸಪೋರ್ಟ್ ಮಾಡೋದ್ರಿಂದ ಒಂದು 2-3 ಪ್ರಾಪರ್ಟಿನ ಪ್ರತಿ ತಿಂಗಳು ನಾವು ಇಂಥದ್ದು ಹಾಕುವ ಅಂತ ಇದ್ದೇವೆ. ಇಂಥದ್ದು ನಮ್ಮ ಹತ್ರ ನೂರಾರು ಪ್ರಾಪರ್ಟೀಸ್ ನಮ್ಮ ಡೇಟಾಬೇಸಲ್ಲಿ ಉಂಟು. ಅದು ನಾವು ಆಫ್ಲೈನ್ ಕ್ಲೈಂಟ್ಸಿಗೆ ಅಂತಲ್ಲಿ ಸೇಲ್ ಮಾಡಲಿಕ್ಕೆ ಹೊರಟಿದ್ದೇವೆ. ಸೊ ಇದರ documents clean, ready for registration, ಇನ್ವೆಸ್ಟ್ಮೆಂಟಿಗೆ ಹೇಳಿ ಮಾಡಿಸಿದ ಪ್ರಾಪರ್ಟಿ. ಸೊ ನೀವು ಸಿಟಿಯ ಜನಜಂಗುಳಿಯಿಂದ ದೂರ ಇದ್ದು ನಿಮಗೆ ಬಂದು ಹೋದಾಗ ನಿಮಗೆ ಇರಲಿಕ್ಕೆ ಮತ್ತು ಇಲ್ಲದಿದ್ದಾಗ ನಿಮಗೆ ರೆಂಟ್ ಕ್ರಿಯೇಟ್ ಮಾಡಿಕೊಡ್ಲಿಕ್ಕೆ ಹೇಳಿ ಮಾಡಿಸಿದ ಜಾಗ. ಈ ಯೂಶಲಿ ರಿವರ್ ಸೈಡ್ ಪ್ರಾಪರ್ಟಿ ಮತ್ತು ಬೀಚ್ ಸೈಡ್ ಪ್ರಾಪರ್ಟೀಸ್ ತುಂಬ ತುಂಬ ಕಮ್ಮಿ ಇರುತ್ತೆ. ಅದು ಡೈರೆಕ್ಟ್ ರಿವರ್ ಟಚ್ ಪ್ರಾಪರ್ಟಿ ನೆನಪು, ಇದೇನು ನಿಮಗೆ ಸೆಕೆಂಡ್ ಸೈಡ್ ಅಥವಾ ಥರ್ಡ್ ಸೈಡ್ ಅಂತಲ್ಲ. ಮತ್ತು ಆಚೆ ಸೈಡ್ ನೋಡಿದಾಗ ನಿಮಗೆ ಡೈರೆಕ್ಟ್ ರೋಡ್ ಟಚ್ ಪ್ರಾಪರ್ಟಿನೇ, ನಿಮ್ಮ ಕಾರ್ ಡೈರೆಕ್ಟ್ ಇಲ್ಲಿ ತನಕ ಪ್ರಾಪರ್ಟಿ ತನಕ ಬಂದು ಮುಟ್ತದೆ. 60 ಸೆಂಟ್ಸ್ ಜಾಗ. ಸೊ ಜಾಗದ ಓವರ್ ಆಲ್ ಆಸ್ಕಿಂಗ್ ಪ್ರೈಸ್ 1,59,00,000, ಅಂದರೆ ಇವರು ಸೆಂಟ್ಸಿಗೆ 2,65,000 ರೂಪಾಯಿ ಅಂತ ಹೇಳ್ತಿದ್ದಾರೆ. ನಾನ್ ನೆಗೋಷಿಯಬಲ್ ಫಿಕ್ಸ್ ಪ್ರೈಸ್. ನೀವು ಬೇಕಾದ್ರೆ ಮಾರ್ಕೆಟಲ್ಲಿ ಎಲ್ಲಿ ಸಹ ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ಈ ಪ್ರೈಸಿಂಗ್ ಅಂತೂ ಸಿಗೋದಿಲ್ಲ. ನಾವು ಇದನ್ನು ಯೂಶಲಿ ಆಫ್ಲೈನಲ್ಲಿ ಸೇಲ್ ಮಾಡೋದು, ಬಟ್ ಇದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂತೇಳಿ ಒಂದು ಈ ಸತಿ ಒಂದು ಈ ವಿಡಿಯೋ ಅಂತ ಹಾಕ್ತಾ ಇದ್ದೇವೆ. ತಗೊಳ್ಳೋ ಒಂದು ಸುವರ್ಣಾವಕಾಶ ನಿಮ್ಮ ಕೈಯಲ್ಲುಂಟು. ಡಾಕ್ಯುಮೆಂಟ್ ಕ್ಲಾರಿಟಿ ನಾನು ಕೊಡ್ತೇನೆ. ಇದು 60 ಸೆಂಟ್ಸ್ ಪಟ್ಟಾ ಲ್ಯಾಂಡ್, ಕನ್ವರ್ಟೆಡ್ ಅಲ್ಲ ನೆನಪು. ಸೊ ನಿಮಗೆ ರಿಜಿಸ್ಟ್ರೇಷನಲ್ಲಿ ಸಹ ಹಣ ಉಳಿತದೆ. ಇನ್ನೊಂದು ಏನಂತ ಹೇಳಿದರೆ, ಪಟ್ಟಾ ಲ್ಯಾಂಡ್ ಅಂತ ಹೇಳಿದ ತಕ್ಷಣ ನೀವು ಇದಕ್ಕೆ ಬ್ಯಾಂಕಿಂದ ಲೋನ್ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಇಲ್ಲ. ಸೊ ಯಾರಿಗೆ ಎಕ್ಸೆಸ್ ಫಂಡ್ಸ್ ಉಂಟು, ಒಂದು ರಿಸಾರ್ಟ್ ಮಾಡಬೇಕು, ಹೋಮ್ ಸ್ಟೇ ಮಾಡಬೇಕು, ಉಡುಪಿಯ ಕೃಷ್ಣನ ನಗರದಲ್ಲಿ ಒಂದು ಅವರಿಗೊಂದು ಮೂಲಸ್ಥಾನ ಆಗ್ಬೇಕಂತ ಹೇಳಿದವರು ಇಂಥವ್ರಿಗೆ ಹೇಳಿ ಮಾಡಿಸಿ. ಇನ್ನು ಬೆಂಗಳೂರಿನವರು ಅಥವಾ ಅಥವಾ ಬಾಂಬೆ ಅಥವಾ ನನ್ನ ಇನ್ವೆಸ್ಟರ್ಸ್ ಗಲ್ಫ್ ಕಂಟ್ರೀಸ್ ಎಲ್ಲ ಇದ್ದಾರೆ, ಅಂಥವ್ರಿಗೆ ಉಡುಪಿಯಲ್ಲಿ ಇರಲಿಕ್ಕೆ ಜಾಗ ಸಹ ಆಗಬೇಕು, ಇಲ್ಲದಿದ್ದಾಗ ರೆಂಟಲ್ ಸಹ ಬರಬೇಕು, ಅಂಥವರಿಗೆ ಸಹ ಇದು ಹೇಳಿ ಮಾಡಿಸಿದ ಇನ್ವೆಸ್ಟ್ಮೆಂಟ್. ಜಸ್ಟ್ ಇಮ್ಯಾಜಿನ್ ಮಾಡಿ ಪೀಸ್. ಮತ್ತು ಇನ್ನೊಂದು, ಇದು ಉಪ್ಪು ನೀರಲ್ಲ, ಸಿಹಿ ನೀರಿನ ನದಿ ಹಾಗಂತೇಳಿ. ಸೊ ನೀವು ಡೈರೆಕ್ಟ್ ನಿಮಗೆಲ್ಲ ವೆಜಿಟೇಷನ್ ಅಂತ ಮಾಡ್ಬೇಕಾದ್ರೆ ಇದಕ್ಕೆ ಒಂದು ಪಂಪ್ ಕೊಟ್ಟು ಇಲ್ಲಿ ಕೃಷಿ ಅಂತ ಮಾಡ್ಬೋದು. ಅದಕ್ಕೆ ಪ್ಲಸ್ ಅಂತ ಹೇಳಿ ಇಲ್ಲಿ ಇದಕ್ಕೆ ಒಂದು ಬಾವಿ ಸಹ ಉಂಟು ಈ ಜಾಗಕ್ಕೆ ಹಾಗಂತ ಹೇಳಿ. ಸಿಹಿ ನೀರಿನ ಬಾವಿ, ಡ್ರೈನೇಜ್ ಸಿಸ್ಟಮ್ ಆಗಿದೆ. Kanakaproperties ಈಗ ತನಕ ಕರ್ನಾಟಕದ ಒಂದೇ ಚಾನಲ್ ಡಿಜಿಟಲ್ ಸೇಲ್ಸಲ್ಲಿ ಪೈನರಿಂಗ್ ಮಾಡಿದವರು. ಅಂದರೆ ಈ ಪ್ರಾಪರ್ಟಿ ಯಾರು ಬೆಂಗಳೂರಲ್ಲಿ ಅಥವಾ ಮಹಾರಾಷ್ಟ್ರದಲ್ಲಿ ಅಥವಾ ನನ್ನ ಕ್ಲೈಂಟ್ಸ್ ಗಲ್ಫ್ ಕಂಟ್ರೀಸಲ್ಲಿ ಯಾರು ಇದ್ದಾರೆ ನೋಡ್ತಿದ್ದಾರೆ, ಮಿಸ್ ಔಟ್ ಆಗಬಾರ್ದು. ಈಗಲೇ ಹೇಳ್ತೀನಿ, ಆಫ್ಲೈನ್ ಇದೊಂದು 4 to 5 days ಒಳಗೆ ಇದು ಸೇಲ್ ಮಾಡಿ ಹೋಗ್ತದೆ. ಯಾಕಂದರೆ ಇದು ಅವೈಲಬಿಲಿಟಿ ಇರುವುದಿಲ್ಲ. ಅದು ರಿವರ್ ಟಚ್ ಮತ್ತು ಬೀಚ್ ಪ್ರಾಪರ್ಟೀಸ್ ಅಂತೂ ನಮ್ಮಲ್ಲಿ 4ರಿಂದ 5. ಈಗ ತನಕ ನಾನು ನನ್ನ ಚಾನಲ್ಸ್ 5 Beach side properties ಹಾಕಿದ್ದು 5 ಗಂಟೆ ಒಳಗೆ ಅಕೌಂಟಿಗೆ ಬಂದಾಗಿತ್ತು. ಅದೇ ಆಪ್ಷನ್ ಇಲ್ಲಿ ಕೊಡ್ತೀನಿ, ಬಟ್ ಇಲ್ಲಿ ಸ್ವಲ್ಪ ಅಮೌಂಟ್ ದೊಡ್ಡ ಸ್ಪೆಸಿಫಿಕೇಶನ್ ಇರ್ತದೆ. ಸೊ ಯಾರ್ಯಾರಿಗೆ ಪ್ರಾಪರ್ಟಿ ನನ್ನ ಕ್ಲೈಂಟ್ಸ್ ಆಲ್ ಓವರ್ ವರ್ಲ್ಡ್ ಅದೇ ಯಾವ ಕಂಟ್ರೀಸಲ್ಲಿ ಸ್ಪ್ರೆಡ್ ಆಗಿದೆ ನೋಡ್ತಾ ಇದ್ದಾರೆ, ತಗೊಳ್ಬೇಕಂತ ಇಷ್ಟ ಉಂಟು, ಡಾಕ್ಯುಮೆಂಟ್ ಕ್ಲಾರಿಟಿ ನನ್ನ ಜವಾಬ್ದಾರಿ. 60 ಸೆಂಟ್ಸ್ ಪಟ್ಟ ಜಾಗ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡೋ ಜವಾಬ್ದಾರಿ ನನ್ನದು. ಮನೆ ಸಹ ಉಂಟು, ಬಾವಿ ಸಹ ಉಂಟು, ಡ್ರೈನೇಜ್ ಸಿಸ್ಟಮ್ಸ್ ಆಗಿದೆ, ರೋಡ್ ಟಚ್ ಆಗಿದೆ. ಮಳೆಗಾಲ ಬಂದಾಗ ಇಲ್ಲಿ ತನಕ ನೀರು ಬರ್ತದೆ, ಅದು ಹೇಳ್ತೇನೆ. ಮತ್ತು ಇಲ್ಲಿ ಹೊಯ್ಗೆ ಇರುವಂತಹ ಜಾಗ. Kanakaproperties ನೋಡೋದು ಒಂದು ಪಾಲಿಸಿ ಏನಂತ ಹೇಳಿದ್ರೆ, ನಮಗೆ ತಿಂಗಳಿಗೆ ನೂರಾರು ಪ್ರಾಪರ್ಟಿ ವೀಡಿಯೋಸ್ ಓನರ್ ಹೇಳ್ತಾರೆ, ಸರ್ ಪ್ರಾಪರ್ಟಿ ವೀಡಿಯೋ ಮಾಡಿಕೊಡಿ, ಸೇಲ್ ಮಾಡಿಕೊಡಿ ಅಂತರಲ್ಲಿ ನಾವು ಸೆಲೆಕ್ಟಿವ್ ಪ್ರಾಪರ್ಟೀಸನ್ನು ಸೆಲೆಕ್ಟ್ ಮಾಡಿ ಲೆಗ್ಯಾಲಿಟಿಯನ್ನು ವೆರಿಫೈ ಮಾಡಿ ಅದಾದಮೇಲೆ ನಾವೇ ಅಡ್ವಾನ್ಸ್ ಅಂತ ಮಾಡಿ ಮತ್ತೆ ನಾವು ಚಾನಲ್ಗೆ ಹಾಕ್ತೀವಿ. ಇದು ಯಾಕಂತ ಹೇಳಿದ್ರೆ ಬ್ರೋಕರ್ ಹೈರಾರ್ಕಿ ಬೇಸಿಕಲಿ ಬ್ರೇಕ್ ಮಾಡಲಿಕ್ಕೆ. ಇದು ಪ್ರಾಪರ್ಟಿಗೂ ಸೇಮ್ ಟ್ರೀಟ್ಮೆಂಟ್. ಪ್ರಾಪರ್ಟಿಗೆ ಆಲ್ರೆಡಿ ನಮ್ಮ ಕಂಪನಿ ಅಡ್ವಾನ್ಸ್ ಮಾಡಿ ಆಗಿದೆ, ಅಗ್ರಿಮೆಂಟ್ ಕಾಪಿ ರೆಡಿ ಉಂಟು. ಸೊ ಇದರಲ್ಲಿ ಏನಾಗ್ತದೆ, ನಿಮಗೆ ಬ್ರೋಕರ್ ಎಲಿಮಿನೇಷನ್ ಮತ್ತು ನಿಮಗೆ direct interaction between buyer and seller ಅಂತ ಆಗ್ತದೆ. So brokers excuse, genuine buyer and seller, let us meet and create the deal. ಆಗದ ಮಧ್ಯಭಾಗದಲ್ಲಿ ನಿಂತ್ಕೊಂಡು ನಾನು ವಿಡಿಯೋ ಕೊನೆ ಹಂತದಲ್ಲಿದ್ದೇನೆ. ಈ ಬೋಟ್ ಈ ಕಾಸ್ಟಲ್ಲಿ ಇನ್ಕ್ಲೂಡ್ ಆಗಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಾವಿ ಉಂಟು, ಸಿಹಿ ನೀರಿನ ನದಿ ಉಂಟು, ಮತ್ತು ಬೆಳಿಗ್ಗೆ 6 ಗಂಟೆಗೆ ನೀವು ಇಲ್ಲಿ ಬಂದಾಗ ನದಿಯ ಸುತ್ತ ನಿಮಗೆ ಹಕ್ಕಿಗಳ ಕಲರವ ಕೇಳಿ ಬರ್ತದೆ ಹಾಗಂತೇಳಿ. ಸೊ ಯಾರ್ಯಾರು ರಿಟೈರ್ಮೆಂಟ್ ಹೋಮ್ಸ್ ಹುಡುಕ್ತಿದ್ದಾರೆ, ಇಲ್ಲಿ ನಿಮಗೆ ಉಡುಪಿಯದ ನೆಲ ಜನ ಮತ್ತು ನಿಜವಾಗ್ಲೂ ಇಲ್ಲಿ ಇರಲಿಕ್ಕೆ ಸಹ ಪುಣ್ಯ ಅಂತ ಮಾಡಿರ್ಬೇಕು ಹಾಗಂತೇಳಿ. ಅಂಥದ್ರಲ್ಲಿ ಒಂದು ರಿಟೈರ್ಮೆಂಟ್ ಆಪ್ಷನ್ಗೆ ಇದು ಹೇಳಿ ಮಾಡಿಸಿದ ಜಾಗ. ಇನ್ನು ಎಷ್ಟೋ ಜನ ಪ್ರಾಯದವ್ರು ನನಗೆ ಅಬೌವ್ 60 ಅವ್ರು ಕಾಲ್ ಮಾಡ್ತಾರೆ, ಸರ್ ನಮಗೊಂದು ರಿಟೈರ್ಮೆಂಟ್ಗೆ ಜಾಗ ಬೇಕಂತ. ನೀವು ಸಿಟಿಯಲ್ಲಿ 2 ಕೋಟಿ ಎಲ್ಲ ಜಾಗ ಕೊಡೋಕ್ಕಿಂತ ಇಂಥದ್ದು ತಗೊಂಡು ನೀವೊಂದು ಸಣ್ಣ ಮನೆ ಕಟ್ಕೊಂಡು ಇಲ್ಲಿ ಹೋಮ್ ಸ್ಟೇ ಮಾಡಿದರೆ ನಿಮಗೂ ಸೇಫ್ಟಿಗೆ ಸಹ ಆಯಿತು, ರೆಂಟಲ್ಲಿಗೆ ಸಹ ಆಯಿತು. ಹಾಗಂತ ರೆಂಟ್ ಹೇಗೆ ಸಹ ಬರ್ತದೆ. ಇನ್ ಕೇಸ್ ನಿಮಗೆ ನಮ್ಮ ಕಂಪನಿ ಟೈಪ್ ಮಾಡಿ ಕೊಡಬೇಕಾ, ನಾವು ನಿಮ್ಗೆ ಹೋಮ್ ಸ್ಟೇ ಮತ್ತು ಗೆಸ್ಟ್ ಹೌಸಸ್ ಕನ್ಸ್ಟ್ರಕ್ಟ್ ಮಾಡಿ ಕೊಡ್ತೇವೆ. ಯಾಕಂದರೆ ಅದೇ ನಮ್ಮ ಮೇನ್ ಕೋರ್ ಬಿಸ್ನೆಸ್ ಹಾಗಂತೇಳಿ. ಸೊ ಯಾರ್ಯಾರಿಗೆ ಪ್ರಾಪರ್ಟಿಲಿ ಇಂಟ್ರೆಸ್ಟ್ ಉಂಟು ಬನ್ನಿ ನದಿಯ ಸುತ್ತ, ನದಿಯ ಹತ್ತಿರ. ಈ ಪ್ರಾಪರ್ಟಿ ಹೈಲೈಟ್ ಏನು ಗೊತ್ತುಂಟಾ, ಜಾಗ ಅಂತೂ ಇಲ್ಲಿದ್ರು ನಿಮಗೆ ಹೈವೇಗಿಂತ ತುಂಬ ಹತ್ರನೇ ಬಂತು. ಬಟ್ ಇದು ಇನ್ನೊಂದು ಪ್ಯಾರಾಮೀಟರ್, ಸಮುದ್ರಕ್ಕೆ ವಾಕಬಲ್ ಡಿಸ್ಟೆನ್ಸ್ 850 ಮೀಟರ್. ಇಮ್ಯಾಜಿನ್ ಮಾಡಿ, not even 1 kilometre. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಿಮಗೆ ಕಟ್ಪಾಡಿ ಸಹ ಸಮುದ್ರ ಹತ್ರ ಅಂತ ಹೇಳ್ತಾರೆ ಹಾಗಂತೇಳಿ, ಬಟ್ ಅದಲ್ಲ ನಿಜವಾದ ಸ್ಥಿತಿ. 1 ಕಿಲೋಮೀಟರ್ ಒಳಗೆ ನಿಮ್ಮ ಪ್ರಾಪರ್ಟೀಸ್ ಬೀಚ್ ಅಂತ ಇದ್ದರೆ ಆಗ ಅದು ಬೀಚ್ನ ಪ್ರಾಕ್ಸಿಮಿಟಿ ಇರುವಂಥ ಪ್ರಾಪರ್ಟಿ, ಮತ್ತು ಡೈರೆಕ್ಟ್ ರಿವರ್ ಟಚ್ ಇರುವಂತಹ ಪ್ರಾಪರ್ಟಿ. ಇಲ್ಲಿ ನಿಮಗೆ ಫ್ರೆಶ್ ಫ್ರೆಶ್ ನದಿಯ ಮೀನುಗಳು ಸಹ ಸಿಗ್ತದೆ. ಸೊ ಗಾಳ ಹಾಕಿ ಇಲ್ಲಿ ಊರಿನವ್ರು ನೀವು ಸಂಜೆ ನೋಡಿದಾಗ ಯಾವತ್ತೂ ಫಿಶಿಂಗ್ ಅಂತ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಮೀನೇ ಸಿಗ್ತದೆ, ಸರಿಯಾ? ಸೊ ಯಾರ್ಯಾರಿಗೆ ಪ್ರಾಪರ್ಟಿಲಿ ಇಂಟ್ರೆಸ್ಟ್ ಉಂಟು, ಬುಕ್ ಮಾಡ್ಕೋಬೇಕಂತುಂಟು, ಸೇಮ್ ಪ್ರೊಸೀಜರ್. ಈ ಪ್ರಾಪರ್ಟಿ ಬುಕ್ ಮಾಡ್ಕೊಳ್ಳಿಕ್ಕೆ ಚಾನಲ್ ಯಾರು ನೋಡ್ತಾ ಇದ್ದಾರೆ ಕಾಲ್ ಮಾಡಿ ನಮ್ಮ ಇದಕ್ಕೆ. ನೆನಪು, ಡಾಕ್ಯುಮೆಂಟ್ ಗ್ಯಾರಂಟಿ ನನ್ನದು ಹಾಗಂತೇಳಿ, ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡೋ ಜವಾಬ್ದಾರಿ ನನ್ನ ಕಂಪನಿದು ಹಾಗಂತೇಳಿ. ಸೊ ಬುಕ್ ಮಾಡಲಿಕ್ಕೆ ನಮಗೆ ಕಾಲ್ ಮಾಡಿ, ಅಕೌಂಟಿಗೆ 5 ಲ್ಯಾಕ್ ಟ್ರಾನ್ಸ್ಫರ್ ಮಾಡಿ ಪ್ರಾಪರ್ಟಿ ಬುಕ್ ಮಾಡಿ ಇಟ್ಕೊಳ್ತೇವೆ. ಇದು ಆಫ್ಲೈನಲ್ಲಿ ಇಲ್ಲಿರೋ 4 to 5 ಡೇಸಲ್ಲಿ ಹೋಗುವಂಥದ್ದು. ಅದಾದಮೇಲೆ ಸೈಟ್ ವಿಸಿಟ್ ಮಾಡಿ 7 ದಿವಸ ಒಳಗೆ ನಿಮಗೆ 10% ಆಫ್ the property transfer ಮಾಡಬೇಕು ಓನರಿಗೆ, ಎಲ್ಲ ಓನರಿಗೆ. ನಾವು ಜಸ್ಟ್ ಬಯರ್ ಮತ್ತು ಸೆಲ್ಲರ್ ಮಧ್ಯೆ ಇರುವಂಥ ಒಂದು ಮಾಧ್ಯಮ ಹಾಗಂತೇಳಿ. ಅದಾದಮೇಲೆ 45 ಡೇಸ್ ಒಳಗೆ ರಿಜಿಸ್ಟ್ರೇಷನ್ ಮಾಡಿಕೊಡುವಂಥ ನಿಮಗೆ ಒಂದು ಆರ್ಥಿಕ ಶಕ್ತಿ ಅಂತಿದ್ರೆ ನಮಗೆ ಕಾಲ್ ಮಾಡಿ 8050814433. ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡೋ ಜವಾಬ್ದಾರಿ Kanaka Properties ಕಂಪನಿದು. ನಾನು ನಿಮಗೆ ಮುಂದಿನ ವೀಡಿಯೋಗಳು ಸಿಗ್ತೇನೆ ಇನ್ನಷ್ಟು ಹೊಸ ಕಥೆಗಳು, ಇನ್ನಷ್ಟು ಹೊಸ ಪ್ರಾಪರ್ಟಿಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್, ನಗ್ನಗ್ತಾ ಇರಿ. ಎಂತಮ್ಮ.